ಎಲ್ಲ ಕ್ಲೀನ್ ಐತೆ, ಹೌದಾ?
ಏನು ಒಂದು ಸೊಳ್ಳಿಲ್ಲ, ಏನಿಲ್ಲ.
ಸೊಳ್ಳಿಲ್ಲ, ಏನಿಲ್ಲ.
ಹಾಂ, ಬುಡ ಎಲ್ಲ ಫುಲ್ ಗಟ್ಟಿ ಆಗೈತೆ, ಹಾಡಾಗೈತೆ.
ಹ್ಞೂ ಅದು ಸತ್ತು ಬಿದ್ದಿಂದಾಗ ನೀರು ಬಿಟ್ನೆಲ್ಲ ಒಟ್ಟು ಹರಿದೋಗ್ಬಿಟ್ಟತ್ರಿ ಅದು.
ಹಾಂ ಹಾಂ ಹೊಡೆದು ಎಷ್ಟು ತಾಸಿಗೆ ಬಿತ್ತರಿ ಕೆಳಗೆಲ್ಲ?
ಹೊಡೆದು ಒಂದು ಎರಡು ಮೂರು ತಾಸಿಗೆ ರೀ
ಮೂರು ತಾಸಿಗೆ ಎಲ್ಲ ಸೊಳ್ಳೆ ಕೆಳಗೆ ಬಿತ್ರಿ, ಪೂರ ಎಲ್ಲ ಸ್ವಚ್ಛ ಕೆಳಗೆ ಬಿತ್ತು.
ಕೆಳಗೆ ಬಿತ್ತದು ಸೊಳ್ಳೆನ.
ನಾನು ಇಶುನ ಕಂಪ್ನಿ ಕಡೆಯಿಂದ ಬಂದಿರೋದು.
ಆಯ್ತು.
ಹಾಂ, ಸೊ ನೀವು ಆಲ್ರೆಡಿ ಔಷಧಿ ಬಗ್ಗೆ ಬಳಸಿದ್ದೀರಾ. ಸೊ ಇದ್ರ ಬಗ್ಗೆ ಯಾವ ಥರ ನಿಮ್ಗೆ ರಿಸಲ್ಟ್ ಇದೆ ಅಂತ ನಾವು ಕೇಳ್ಕೊತ ಹೋಗ್ತೀನಿ, ಸ್ವಲ್ಪ ಮಾಹಿತಿ ನೀಡ್ತಾ ಹೋಗಿ. ಹಾಂ, ನಿಮ್ಮ ಹೆಸರೇನು?
ಚಿದಾನಂದ.
ಚಿದಾನಂದ. ಓಕೆ, ಯಾವ ಊರಣ್ಣ ನಿಮ್ಮದು?
ತವ್ರ ಮನೆ,
ತಾವೂರು ತಾಲೂಕು?
ಹರಪನಹಳ್ಳಿ ತಾಲೂಕು, ವಿಜಯನಗರ ಡಿಸ್ಟಿಕ್.
ಹರಪನಹಳ್ಳಿ ತಾಲೂಕು, ವಿಜಯನಗರ ಡಿಸ್ಟಿಕ್. ಹ್ಞೂ, ಇದನ್ನ ಆರ್ಕೆಸ್ಟ್ರಾ ಡ್ಯೂಯೆಟ್ ಸೊಳ್ಳೆಗೆ ಬಳಸಿದ್ದೀರಾ?
ಹೌದು.
ಬಳಸೋಕ್ಕಿಂತ ಮುಂಚೆ ಹೆಂಗಿತ್ತಣ್ಣ ಸೊಳ್ಳೆ ಹೆಂಗೆ?
ಏ ಭಾಳ ಆಗಿತ್ತು ರೀ ಅದು, ಅಷ್ಟು ಆಗಿತ್ತಲ್ಲ, ಹಂಗಾಗಿ ಮತ್ತೆ ಇದನ್ನು ತಗೊಂಡು ಹೊಡೆದಿಂದಾಗ ಅದು ಪೂರ್ತಿ ಹಸರಾಗೈತೆ ರೀ.
ಹಾಂ
ತುದಿಗರಿ ಎಲ್ಲ ಹಸ್ರಾಗೈತೆ ನೋಡಿರಿ.
ಹಾಂ ಹಾಂ ಸೊಳ್ಳೆ ಎಷ್ಟಿದ್ರು ನೀವು ಹೊಡಿಬೇಕಾರೆ?
ಏ ಭಾಳ ಇದ್ದವು ರೀ, ಒಂದು ಐದಾರು ಸೊಳ್ಳೆ ಇದ್ದವು ಒಂದು ಗಟ್ಟ್ಯಾಗ.
ಭಾಳ ಒಂದು ಚಂಟೆಗೆ ಎಷ್ಟಿದ್ವು ನಾವು? ಐದಾರು ದಿನ ಹೊಡೆದು ಹೊಡೆದು ಐದಾರು ಇದ್ದು ಸೊಳ್ಳೆ ಇದ್ದು.
ಹ್ಞೂ
ಹ್ಞೂ ಹ್ಞೂ ಹೊಡೆದು ಈಗ ಎಷ್ಟು ದಿನ ಆತ್ರಿ ಈಗ?
ಹೊಡೆದು ಹತ್ತು ಹತ್ತು ಹಾಂ ಎಂಟು ಹತ್ತು ದಿನ ಆಯ್ತು ರೀ.
ಎಂಟು ಹತ್ತು ದಿನ ಆತ್ರಿ ಈಗ.
ಹ್ಞೂ ಇಲ್ರಿ ಸೊಳ್ಳೆ ಗಿಳ್ಳೆ ಏನು ಎಲ್ಲ ಫ್ರೀ ಐತೆ ನೋಡಿರಿ, ಹೋಗ್ಬಿಟ್ಟತ್ರಿ ಅದು.
ಈಗ ಎಲ್ಲ ಸೊಳ್ಳೆ ಕಾಣ್ತಾ ಇದಾವ? ಸೊಳ್ಳೆ ಏನು ಕಾಣ್ತಾ ಇಲ್ಲ. ಹಾಂ, ಹೊಡೆದು ಎಷ್ಟು ತಾಸಿಗೆ ಬಿತ್ತರಿ ಕೆಳಗೆಲ್ಲ?
ಹೊಡೆದು ಒಂದು ಎರಡು ಮೂರು ತಾಸಿಗೆ ರೀ
ಮೂರು ತಾಸಿಗೆ ಎಲ್ಲ ಸೊಳ್ಳೆ ಕೆಳಗೆ ಬಿತ್ರಿ, ಪೂರ ಎಲ್ಲ ಸ್ವಚ್ಛ ಕೆಳಗೆ ಬಿತ್ತು.
ಕೆಳಗೆ ಬಿತ್ತದು ಸೊಳ್ಳೆನೂ ಬಿತ್ತು. ಈ ಪಾ
ಇದು ಬೆಂಕಿ ರೋಗ ಹೊಡೆದ್ಮೇಲೆ ಹೆಂಗೈತೆ ನಿಮ್ಗೆ?
ಅದ ರೀ ಬೆಂಕಿ ರೋಗ. ನಾನು ಅದೇ ಒಂದು ಮುಂಬ ಬಿಟ್ಟಿದ್ನಲ್ಲಿ ಅದ ಈಗ ಅದು ಅದೆಷ್ಟು ಅದು ಹಂಗೈತೆ ರೀ, ಗಟ್ಟಿ ಕೆಂಪು ಹಂಗೈತಿ, ಇದೆಲ್ಲ ಹಸ್ರಾಗೈತೆ ಅದು.
ಹಾಂ, ಅದು ಹಂಗೆ ಐತಿ. ಹಾಂ, ಬೆಂಕಿ ರೋಗ ಇಲ್ಲ, ಇದೆಲ್ಲ ಫುಲ್ ಹಸ್ರಾಗೈತೆ ಸ್ವಚ್ಛ ಬುಡ ಮೇಲೆ ತುದಿತನ ಎಲ್ಲ ಹಸ್ರು ಇದೆ.
ಹ್ಞೂ ಹ್ಞೂ ಹಾಂ ಹಸ್ರಾಗೈತೆ ಪೂರ್ತಿ ಕರೆಕ್ಟ್ ಐತಿ.
ಹ್ಞೂ
ಅಲ್ಲೇ ನೋಡೋಣ ಅಂತೇಳಿ ಅಲ್ಲೇ ಒಂದು ಮುಂಬ್ ಬಿಟ್ಟೇನ್ರಿ ಅದು ಭಾಳ ಕೆಂಪದದ್ದು ಅದು ಹಂಗೈತಿ.
ಹಾಂ
ಅರ್ಧ ಅಡಿ ಪೂರ್ತಿ ಕೆಂಪಾಗಿದ್ದವು ಗರಿ ಸೂದಿ ಅಷ್ಟು.
ಹಾಂ
ಆಮೇಲೆ ಇದನ್ನ ಹೊಡೆದಿಂದಾಗ ಐತಲ್ರಿ ಫುಲ್ ಪರವಾಗಿಲ್ಲ ನೋಡ್ರಿ ಹೆಂಗೆ ಕಾಣ್ತದ ಭತ್ತ, ಫುಲ್ ಅಷ್ಟು ಹಸ್ರಾಗೈತಿ.
ಫುಲ್ ಫುಲ್ ಎಲ್ಲ ಗ್ರೀನ್ ಆಗೈತೆ. ಹ್ಞೂ ಹ್ಞೂ
ಒಂದು ಮುಂಬ ಏನು ಬಿಟ್ಟನಲ್ಲ ಅದು ಪೂರ್ತಿನೂ ಅರ್ಧ ಅಡಿ ಪೂರ್ತಿ ನಾಲ್ಕು ಬಾಳ್ ಕೆಂಪು ಹಂಗೈತೆ ಅದು, ಈಗ ಹಂಗೈತೆ.
ಹಂಗೆ ಐತಿ.
ಆದ್ರೆ ರಿಸಲ್ಟ್ ಪರವಾಗಿಲ್ಲ, ಚೆನ್ನಾಗಿ ಐತ್ರಿ. ಮತ್ತೆ ನೋಡಿ ತಗೋಬೋದು, ಪರವಾಗಿಲ್ಲ. ಹ್ಞೂ.
ಧನ್ಯವಾದ.